ಒಂದೇ ದಿನದಲ್ಲಿ ಗರಿಗರಿಯಾದ ಸಂಡಿಗೆನ ಮನೆಯಲ್ಲೇ ಮಾಡ್ಕೋಬೋದು. ನೋಡಿ, ಬೆಳಗ್ಗೆ ನೀವು ಸಂಡಿಗೆ ಹಾಕಿದರೆ ಸಂಜೆಗೆ ನೀವು ಊಟಕ್ಕೆ ಸಂಡಿಗೆನ ಕರ್ಕೋಬೋದು. ಹಾಗೂ ಸೋಡಾನು ಕೂಡ ಯೂಸ್ ಮಾಡಿಲ್ಲ ನಾವು, ಗರಿಗರಿಯಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಹಾಗೂ ಎಷ್ಟು ವೈಟಾಗಿ ಬಂದಿದೆ ನೋಡಿ. ಈ ರೀತಿ ನೀವು ಮಾಡ್ಕೊಳ್ಳಿ. ನೋಡಿ, ಸೌಂಡ್ ನೋಡಿ ಯಾವ ರೀತಿ ಬರ್ತಾ ಇದೆ ಅಂತ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಇದು ಬೆಳಗ್ಗೆ ಹಾಕಿರೋದು, ಸಂಜೆ ನಾನು ಕರೆದಿದ್ದೀನಿ. ಬನ್ನಿ, ಸಿಂಪಲ್ಲಾಗಿ ಈ ರೀತಿ ನೀವು ಮಾಡ್ಕೋಬೋದು. ಅದು ಒಂದೇ ದಿನದಲ್ಲಿ ರೆಡಿಯಾಗುತ್ತೆ ಅಂದರೆ ಮಾಡ್ಕೋಬೋದು. ಈಸಿ ತಾನೇ ಅಲ್ವಾ? ಮತ್ತು ಕೆಲಸ ಜಾಸ್ತಿ ಏನಿರೋದಿಲ್ಲ, ಕೆಲವೇ ಕೆಲವು ಐಟಮ್ಗಳನ್ನು ಉಪಯೋಗಿಸಿ ಮಾಡಿರುವಂಥದ್ದು. ಬನ್ನಿ ಹಾಗಾದರೆ ಮಾಡ್ಕೊಳ್ಳೋಣ. ನೋಡಿ, ನೀವು ನಾಳೆ ಸಂಡಿಗೆ ಹಾಕ್ತೀರಾ ಅಂದರೆ ರಾತ್ರಿ ನೀವು, ನಾನಿಲ್ಲಿ ಒಂದು ಲೋಟ ಅಕ್ಕಿ ತೊಗೊಂಡು, ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಒಂದು ಬೌಲಿಗೆ ಹಾಕಿ ಚೆನ್ನಾಗಿ ಒಂದು 5ರಿಂದ 6 ಸೊಳ ತೊಳಿಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ತೊಳೀರಿ. ಅಕ್ಕಿಯ ನೀರು ಅಂದರೆ ಅಕ್ಕಿ ತೊಳಿತೀವಲ್ಲ ನೀರು, ಅದು ಯಾವಾಗ ನಮಗೆ ಟ್ರಾನ್ಸ್ಪರೆಂಟ್ ನಮಗೆ ಅಕ್ಕಿ ಕಾಣುತ್ತೋ ಅಲ್ಲಿವರೆಗೆ ತೊಳ್ಕೊಬೇಕು. ನೋಡಿ, ಗಲೀಜು ಗಲೀಜು ಅಕ್ಕಿ ಇದೆ ಅಲ್ವಾ ಈಗ ಅಂತ ನೋಡಿ, ನೀರು ಕೂಡ ಗಲೀಜು ಗಲೀಜು ಕಾಣ್ತಾ ಇದೆ. ನೀರು ನಮಗೆ ಫುಲ್ ಕ್ಲಿಯರಾಗಿ ಕೆಳಗಡೆ ಇರುವಂಥ ಅಕ್ಕಿ ನಮಗೆ ಕಾಣಬೇಕು, ಅಲ್ಲಿವರೆಗೂ ನಾವು ತೊಳ್ಕೊಬೇಕು. ಇಲ್ಲ ನೀವು ಹೀಗೆ ತೊಳೆದಾಕ್ತೀರಂದರೆ ಹಾಕ್ಕೋಬೋದು, ಆದರೆ ಸಂಡಿಗೆ ನಿಮಗೆ ವೈಟ್ ವೈಟಾಗಿ ಬರಲ್ಲ, ಸ್ವಲ್ಪ ಕಪ್ಪು ಕಪ್ಪಾಗುತ್ತೆ. ನಿಮಗೆ ಸಂಡಿಗೆ ತುಂಬ ವೈಟಾಗಿ ಚೆನ್ನಾಗಿ ಬರಬೇಕು ಅಂದರೆ ಅಕ್ಕಿ ತೊಳೆಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಒಂದು 5ರಿಂದ 6 ಸಾರಿ ನಾನು ಅಕ್ಕಿ ತೊಳ್ಕೊಂಬರ್ತೀನಿ. ನಿಮಗೆ ಎಲ್ಲಿವರೆಗೂ ತೊಳಿಬೇಕು ಅಂತ ನಾನು ತೋರಿಸ್ತೀನಿ ನೋಡಿ. ಈಗ ನೋಡಿ, ತೊಳಿತಾನೆ ಇದ್ದರೆ ನೀರು ಕೂಡ ಒಂಥರ ಗಂಜಿ ಥರ ಬರ್ತಾ ಇದೆ ಅಲ್ವಾ. ಇದೆಲ್ಲ ಪೂರ್ತಿಯಾಗಿ ಹೋಗಬೇಕು. ನಾನು 5ರಿಂದ 6 ಸಾರಿ ತೊಳ್ಕೊಂಬರ್ತೀನಿ ನೋಡಿ. ನಿಮಗೆ ಅಕ್ಕಿ ತೊಳೆಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ನೋಡಿ, ಇನ್ನೂ ಅಕ್ಕಿ ಕರೆಕ್ಟ್ ತೊಳೆದಿಲ್ಲ. ಇವಾಗ ಒಂದು 4ರಿಂದ 5 ಸಾರಿ ತೊಳ್ಕೊಂಬಂದಿದ್ದೀನಿ ನೋಡಿ. ಈಗ ನೀರನ್ನು ಕೂಡ ಹಾಕಿದ್ದೀನಿ ನೋಡಿ. ಇಲ್ಲಿವರೆಗೂ ನಮಗೆ ಈಗ ನೋಡಿ ಅಕ್ಕಿ ಕೆಳಗಡೆ ಕಾಣ್ತಾ ಇದೆ. ಕನಿಷ್ಠ ಅಂದರೆ ಒಂದು 5 ಸಾರಿ ತೊಳಿಲೇಬೇಕು. ನೋಡಿ, ಈಗ ನೀರು ನೋಡಿ ಎಷ್ಟು ಕ್ಲಿಯರಾಗಿ ಕಾಣ್ತಾ ಇದೆ. ಇಲ್ಲಿವರೆಗೂ ತೊಳೆದ್ರೆ ಸಾಕಾಗುತ್ತೆ. ಈಗ ಮುಚ್ಚಳ ಮುಚ್ಚಿ ನಾವು ಇಡಬೇಕಾಗುತ್ತೆ. ಫುಲ್ ಓಲ್ ನೈಟ್ ಇದನ್ನು ಬಿಡಬೇಕಂದ್ರೆ ಪೂರ್ತಿ ರಾತ್ರಿ ನೆನೆಬೇಕು ಅಕ್ಕಿ. ಬೆಳಗ್ಗೆ ಎದ್ದ ಮೇಲೆ ನೋಡಿ ನೀರು ಕೂಡ ಎಷ್ಟು ಕ್ಲಿಯರಾಗಿದೆ ಅಲ್ವಾ. ಈ ರೀತಿಯಾಗಿದ್ದರೆ ನಮಗೆ ಸಂಡಿಗೆ ಮಾಡಿದ್ರೆ ತುಂಬ ಕ್ಲಿಯರಾಗಿ ವೈಟಾಗಿ ಬರುತ್ತೆ ಸಂಡಿಗೆ. ಈಗ ನೀರನ್ನೆಲ್ಲ ಮತ್ತೊಂದು ಸರಿ ಹೊಸ ಹಾಕೋಣ, ತೊಳೆದ್ಬಿಟ್ಟು ಹೊಸ ಹಾಕೋಣ. ನೋಡಿ, ನೀರನ್ನ ಹೊಸ ಹಾಕಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದನ್ನು ನುಣ್ಣಗೆ ರುಬ್ಕೋಬೇಕು. ನಿಮಗೆ ಎಲ್ಲಿವರೆಗೆ ಆಗುತ್ತೋ ಅಲ್ಲಿವರೆಗೆ ನುಣ್ಣಗೆ ಇದನ್ನು ರುಬ್ಕೊಂಬನ್ನಿ. ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕಿದ್ರಲ್ಲ, ಈಗ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ನಮಗೆ ಒಂದು ದೋಸೆ ಹಿಟ್ಟಿನ ಹದಕ್ಕೆ ನಾವು ರುಬ್ಕೊಂಬರ್ಬೇಕು. ರುಬ್ಬಾದಮೇಲೆ ಒಂದು ಬೌಲಲ್ಲಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಕಪ್ಪಲ್ಲಿ ಹಾಕ್ಕೊಳ್ಳಿ. ಯಾವ ಕಪ್ಪಲ್ಲಿ ಹಿಟ್ಟಾಗುತ್ತೋ ಅದರ ಎರಡರಷ್ಟು ನಾವು ನೀರನ್ನು ಕುದಿಯೋಕ್ಕೆ ಇಟ್ಕೋಬೇಕು. ಅಂದರೆ ಎಕ್ಸಾಂಪಲ್, ಈ ಕಪ್ಪಲ್ಲಿ ಒಂದು ಕಪ್ ನಿಮಗೆ ಹಿಟ್ಟು ಆಯಿತು ಅಂದರೆ, ರುಬ್ಬಿರೋದು ಆಯಿತು ಅಂದರೆ 2 ಕಪ್ಪಷ್ಟು ನಾವು ನೀರನ್ನು ಹಾಕ್ಕೋಬೇಕಾಗುತ್ತೆ. ನಾನು ಅದೇ ಒಂದು ಮಿಕ್ಸಿ ಜಾರಿಗೆ ನೀರನ್ನು ಹಾಕಿ ಸ್ವಲ್ಪ ನೋಡಿ ಈಗ ತುಂಬ್ಕೊಳ್ತಿದ್ದೀನಿ. ಒಂದು ಕಪ್ಪಷ್ಟು ಹಿಟ್ಟಾಗಿದೆ. ಈಗ 2 ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು.
ಈಗ ನೀರು ಚೆನ್ನಾಗಿ ಕುದಿಬೇಕು. ಕುದಿ ಬರುವಾಗ ನಾವು ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಬೇಕಾಗುತ್ತೆ. ನೀರು ಕುದಿ ಬರೋಕ್ಕಿಂತ ಮುಂಚೆ ರುಬ್ಬಿರುವಂಥ ಹಿಟ್ಟನ್ನು ಹಾಕಕ್ಕೆ ಹೋಗ್ಬಿಡಿ, ಯಾಕಂದರೆ ಫುಲ್ಲು ಮುದ್ದೆ ಆಗಿಬಿಡುತ್ತೆ, ನಿಮಗೆ ಸಂಡಿಗೆ ಮಾಡೋಕ್ಕೆ ಆಗೋದಿಲ್ಲ. ನೋಡಿ, ಈಗ ಸ್ವಲ್ಪ ವೀಡಿಯೋನ ಫಾಸ್ಟಾಗಿ ಓಡಿಸ್ತೀನಿ ನಾನು. ಈಗ ನೀರು ಗುಳ್ಳೆ ಗುಳ್ಳೆ ಬರ್ತಾ ಇದೆ ಅನ್ನುವಾಗ ನಾವು ಇದಕ್ಕೆ ಉಪ್ಪು ಹಾಕ್ಕೋಬೇಕಾಗುತ್ತೆ. ನೀವು ಇಂಗು ಹಾಕ್ತೀರಾ ಅಂದರೆ ಇಂಗು ಕೂಡ ಹಾಕ್ಕೋಬೋದು. ನಾನು ಇಂಗೇನಿಲ್ಲ ಹಾಕಿಲ್ಲ, ಅದು ಆಪ್ಷನಲ್ಲು. ಆದರೆ ಕೆಲವೊಬ್ಬರಿಗೆ ಇಂಗು ಕೂಡ ಇಷ್ಟ ಆಗುತ್ತೆ. ನೋಡಿ, ನೀರು ಕುದಿ ಬಂದಿದೆ ಈಗ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ನಂತರ ಇಲ್ಲಿ ನಾವು ರುಬ್ಬಿಟ್ಕೊಂಡಿರೋ ಹಿಟ್ಟಿತ್ತಲ್ವ, ಅಕ್ಕಿ ಹಿಟ್ಟು, ಅಂದರೆ ಅಕ್ಕಿನ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ರುಬ್ಬಿರುವಂಥ ಅಕ್ಕಿ ಹಿಟ್ಟು 1 ಕಪ್ಪಷ್ಟಾಗಿದೆ. ಇದೇ ಕಪ್ಪಲ್ಲಿ 2 ಕಪ್ಪಷ್ಟು ನಾವು ನೀರನ್ನು ಕುದಿಯೋಕ್ಕಿಟ್ಟಿದ್ವಲ್ಲ, ಆ ನೀರಿಗೆ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಕುವಾಗ ನಾವು ಈ ರೀತಿ ನೋಡಿ ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಅಕ್ಕಿ ಹಿಟ್ಟು ಕೆಳಗಡೆ ಹೋಗಿ ಮುದ್ದೆ ರೀತಿಯಲ್ಲಿ ಆಗಿಬಿಡುತ್ತೆ. ಇವಾಗ ಹೈ ಫ್ಲೇಮು ಅಲ್ಲ, ಲೋ ಫ್ಲೇಮು ಅಲ್ಲ, ಮೀಡಿಯಮ್ಮಾಗಿ ಇಟ್ಕೊಂಡು ಅದು ಸ್ವಲ್ಪ ಗಟ್ಟಿ ಬರೋವರೆಗೂ ನಾವು ಈ ಥರ ತಿರುಗ್ತಾನೆ ಇರಬೇಕು. ಅದನ್ನು ನಿಮ್ಮ ಹತ್ರ ಮುದ್ದೆ ಕೋಲಿತ್ತು ಅಂದರೆ ಬೇಕಾದ್ರೆ ಮಾಡ್ಕೊಳ್ಳಿ. ಜಾಸ್ತಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊತೀರಾ ಅಂದರೆ ನೀವು ಮುದ್ದೆ ಕೋಲು ಯೂಸ್ ಮಾಡ್ಕೋಬೇಕು, ಇಲ್ಲಾಂದರೆ ಗಟ್ಟಿಯಾಗಿರುವಂತಹ ಒಂದು ಸೌಂಡ್ಗಳನ್ನು ಉಪಯೋಗಿಸ್ಕೋಬೇಕು. ನೋಡಿ, ತಿರುಗ್ತಾನೆ ಇರಬೇಕು. ತಿರುಗುತ್ತಾ ತಿರುಗುತ್ತಾ ಇಲ್ಲಿ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಒಂದು 5ರಿಂದ 10 ನಿಮಿಷ ಬೇಕಾಗುತ್ತೆ, ನಿಧಾನವಾಗಿ ಮಾಡ್ಕೋಬೇಕಲ್ವ. ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಇರೋದ್ರಿಂದ ಅಷ್ಟೇನು ಟೈಮ್ ತಗೊಳ್ಳೋದಿಲ್ಲ, ಒಂದು 20 ನಿಮಿಷದಲ್ಲಿ ಎಲ್ಲ ನಂತರ ರೆಡಿಯಾಗಿಬಿಡುತ್ತೆ. ನೋಡಿ, ಇವಾಗ ನೋಡಿ ಸ್ವಲ್ಪ ಗಟ್ಟಿಯಾಗಿದೆ, ಕಾಣ್ತಿರ್ಬೋದು ನೋಡಿ, ಈ ರೀತಿ ಮುದ್ದೆ ಮುದ್ದೆ ಆಗ್ತಾಯಿದೆ. ಇಷ್ಟ ಆದ್ಬಿಟ್ರೆ ಪಟ್ಟನಂಗೆ ಮುದ್ದೆ ಆಗಿಬಿಡುತ್ತೆ. ಇವಾಗ ನಮ್ಗೆ ಕರೆಕ್ಟಾಗಿ ತಿರುಗ್ಕೊಳ್ತಾ ಇದ್ದರೆ ಕೆಳಗಡೆ ತಳ ಹತ್ಕೊಳ್ಳಲ್ಲ. ನೋಡಿ, ಈಗ ಗಂಟು ಇಲ್ಲಿ ಇರಬಾರ್ದು, ಆ ರೀತಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಪಟ ಪಟ ಅಂತ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಗಂಟು ಗಂಟಾಗಿಬಿಟ್ರೆ ಸಂಡಿಗೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮಿಕ್ಸ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಉರಿ ಇನ್ನೂ ಹಾಗೆ ಇಟ್ಟಿದ್ದೀನಿ, ಉರಿ ಇನ್ನೂ ಆಫ್ ಮಾಡಿಲ್ಲ, ಯಾಕಂದರೆ ಸ್ವಲ್ಪ ಬೇಯಬೇಕಲ್ವ ಹಿಟ್ಟು. ಕೆಲವೊಬ್ಬರು ಇಲ್ಲಿ ಅಕ್ಕಿ ಹಿಟ್ಟನ್ನು ಕೂಡ ಯೂಸ್ ಮಾಡ್ಕೊತಾರೆ. ಅಂದರೆ ನಾವು ಇಲ್ಲಿ ಅಕ್ಕಿನ ರುಬ್ಬಿ ಹಾಕಿದ್ವಿ, ಅವ್ರು ಡೈರೆಕ್ಟಾಗಿ ಅಕ್ಕಿ ಹಿಟ್ಟನ್ನು ಹಾಕಿಬಿಡ್ತಾರೆ. ನಾನಿಲ್ಲಿ ಅಕ್ಕಿನ ರುಬ್ಬಿ ಹಾಕ್ಕೊಂಡಿದ್ದೀವಿ. ನೋಡಿ, ಇಷ್ಟು ಗಟ್ಟಿಯಾಗಿ ಬರಬೇಕು ನಮಗೆ, ಅಲ್ಲಿವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ನಿಮಗೆ ತೆಳ್ಳಗೆ ಅನ್ನಿಸ್ತಾ ಇರ್ಬೋದು, ಸ್ವಲ್ಪ ತಣ್ಣಗಾದ್ಮೇಲೆ ಮತ್ತೆ ಗಟ್ಟಿ ಆಗ್ತಾ ಹೋಗುತ್ತೆ. ಅದರಿಂದ ಒಂದೇ ಸರಿಗೆ ತೀರಾ ಗಟ್ಟಿ ಕೂಡ ಮಾಡ್ಕೊಳಕ್ಕೆ ಹೋಗ್ಬಿಡಿ ನೀವು. ನಾನು ಏನು ಕ್ವಾಂಟಿಟಿಯಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಏನೊಂದು ಹದದಲ್ಲಿ ತೋರಿಸ್ತಿದ್ದೀನಿ, ಇದೇ ಥರ ಮಾಡ್ಕೊಳ್ಳಿ. ಬರ್ತಾ ಬರ್ತಾ ಅದು ಗಟ್ಟಿ ಆಗ್ತಾ ಹೋಗುತ್ತೆ ಹಿಟ್ಟು. ನೋಡಿ, ಈ ಥರ ಹಾಕ್ಕೊಂಡ್ರೆ ಈಗ ಉಲ್ಟಾ ಮಾಡಿದಾಗ ಕೂಡ ಅದು ಬೀಳಬಾರ್ದು, ಅಲ್ಲಿವರೆಗೆ ನಾವು ಮಾಡ್ಕೋಬೇಕಾಗುತ್ತೆ. ನಿಮ್ಗೆ ಕೂಡ ಕರೆಕ್ಟಾಗಿ ತೋರಿಸ್ತೀನಿ ನೋಡಿ. ನೋಡಿ, ಅಕ್ಕಿ ಹಿಟ್ಟನ್ನ ಒಂದು ಸ್ಪೂನಲ್ಲಿ ನಾವು ಈ ಥರ ಎತ್ತಿದ್ರೆ ನೋಡಿ ತೋರಿಸ್ತೀನಿ ನಿಮಗೆ. ಹಾಗೂ ಸ್ವಲ್ಪ ಇಲ್ಲಿ ನಾನು ಮುಚ್ಚಳ ಮುಚ್ಚಿ ಕೂಡ ಇಡ್ತೀನಿ, ಯಾಕಂದರೆ ಸ್ವಲ್ಪ ಬೇಯಬೇಕಲ್ವ. ಈಗ ಮುಚ್ಚಳ ಮುಚ್ಚಿ ಒಂದೇ ಒಂದು ನಿಮಿಷ ನಾನು ಇದನ್ನು ಮುಚ್ಚಿಡ್ತೀನಿ.
ನೋಡಿ, 1 ನಿಮಿಷ ಆಗಿದೆ. ಜಾಸ್ತಿ ಬೇಡ, ಒಂದೇ ನಿಮಿಷ ಸಾಕು. ಸ್ವಲ್ಪನೇ ಕ್ವಾಂಟಿಟಿ ಇರೋದ್ರಿಂದ ಸಾಕಾಗುತ್ತೆ. ನೋಡಿ, ಇವಾಗ ಮತ್ತೆ ಕೂಡ ಗಟ್ಟಿ ಬಂದಿದೆ. ಇಷ್ಟಾದರೂ ಸಾಕಾಗುತ್ತೆ. ಈಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿಕೊಂಡು ಮತ್ತೆ ತಿರುಗ್ಕೊಳ್ಳಿ. ನಾನು ಜೊತೆಗೆ ಇಲ್ಲಿ 1 ಚಮಚದಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಜೀರಿಗೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈ ಟೈಮಲ್ಲಿ ಹಾಕ್ಕೊಂಡ್ರೆ ಸಾಕು. ಕೆಲವೊಬ್ಬರು ಮುಂಚೆ ನೀರು ಕುದಿಯುವಾಗ ಕೂಡ ಹಾಕ್ತಾರೆ, ಆವಾಗ ನೀರಿನ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಅದರಿಂದ ನಾನು ಇವಾಗ ಹಾಕ್ತೀನಿ. ಉಪ್ಪು ಬೇಕಂದ್ರೆ ನೋಡ್ಕೊಳ್ಳಿ. ಉಪ್ಪು ಬೇಕಾದರೆ ಸ್ವಲ್ಪ ಈ ಟೈಮಲ್ಲಿ ಸೇರಿಸ್ಕೊಳ್ಳಿ. ಇಷ್ಟಾದರೆ ಸಾಕು. ಈ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ನಿಮಗೆ ಕರೆಕ್ಟಾಗಿ ತೋರಿಸ್ತೀನಿ ಯಾವ ರೀತಿಯಾಗಿ ನಿಮಗೆ ಸಂಡಿಗೆ ಇರಬೇಕು ಅಂತ, ಅಂದರೆ ಸಂಡಿಗೆ ಹಿಟ್ಟಿರಬೇಕು ಅಂತ. ಈಗ ನೀವು ಒಂದು ಸ್ಪ್ಯಾಚುಲಾದಲ್ಲಿ ತೊಗೊಂಡ್ರೆ ನೋಡಿ, ಈ ರೀತಿಯಾಗಿ ಉಲ್ಟಾ ಮಾಡಿದ್ರು ಅದು ಬೀಳೋದಿಲ್ಲ, ಅಷ್ಟು ಗಟ್ಟಿಯಾಗಿರಬೇಕು. ನೀವು ಈ ರೀತಿ ಹಾಕ್ಬಿಟ್ರೆ ಒಂಥರ ಕೆಳಗಡೆ ಲೇಯರ್ ಲೇಯರಾಗಿ ಬಿದ್ದರೆ ನಿಮಗೆ ಕರೆಕ್ಟಾಗಿ ಸಂಡಿಗೆ ಬರೋದಿಲ್ಲ. ನೋಡಿ, ಯಾವ ರೀತಿ ತಿರುಗಿಸಿದ್ರು ಅದು ಹಿಟ್ಟು ಬೀಳ್ತಾ ಇಲ್ಲ. ಇಷ್ಟಿದ್ರೆ ಸಾಕಾಗುತ್ತೆ, ಯಾಕಂದರೆ ಬರ್ತಾ ಮತ್ತೆ ಗಟ್ಟಿ ಆಗ್ತಾ ಹೋಗುತ್ತೆ. ನೋಡಿ, ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಆಫ್ ಮಾಡಿದ್ಮೇಲೆ ಇದು ಸ್ವಲ್ಪ ತಣಿಬೇಕು. ಅಲ್ಲಿವರೆಗೆ ನಾವು ಮೇಲುಗಡೆ ಹೋಗಿ ಸಂಡಿಗೆ ಹಾಕೋಕ್ಕೆ ಏನೇನು ಬೇಕು ಹಾಸಬೇಕು ಹಾಸ್ ಬರೋಣ. ನಾನು ಒಂದು ಬ್ಯಾನರ್ನ ತೊಗೊಂಡಿದ್ದೀನಿ. ನಾನು ಮೆಣಸಿನ್ಕಾಯಿ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಅದೇ ಒಂದು ಬ್ಯಾನರ್ನ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಮುಚ್ಚಿಟ್ಟು ನಾನು ಮೇಲುಗಡೆ ಇದು ಸಂಡಿಗೆದೊಂದು ಕವರ್ ಹಾಕಿ ಬರ್ತೀನಿ. ನೋಡಿ, ಜೊತೆಗೆ ನಾನು ಇಲ್ಲಿ ಸಂಡಿಗೆ ಹಾಕೋದೊಂದು ಇದು ತೊಗೊಂಡಿದ್ದೀನಿ. ನೀವು ಬೇಕಾದ ಡಿಸೈನಲ್ಲಿ ಹಾಕ್ಕೋಬೋದು. ನಾನಿಲ್ಲಿ ಸಿಂಪಲಾಗಿ ಒಂದು ಸಿಂಗಲ್ ಸ್ಟಾರ್ ಹಾಕ್ಕೊಳ್ತೀನಿ. ಅದರಿಂದ ನೋಡಿ, ನಾನು ಈ ಒಂದು ಸ್ಟಾರ್ನ ತೊಗೊಳ್ತೀನಿ. ಸಾಕು, ಇಷ್ಟಿದ್ರೆ ಇದನ್ನು ರೆಡಿ ಮಾಡ್ಕೊಂಡು ಇಟ್ಕೊಳ್ಳೋಣ ಫಸ್ಟಿಗೆ ನಾವು. ನೋಡಿ, ಪ್ಲೇಟ್ನ ಹಾಕಿಬಿಟ್ಟು ಮೇಲುಗಡೆದು ಕೊಳವೆನ ಹಾಕ್ತಾಯಿದ್ದೀನಿ. ಈಗ ನೋಡಿಕೊಂಡು ಕರೆಕ್ಟಾಗಿ ಹಾಕ್ಕೊಳ್ಳಿ. ನಂತರ ಇದಕ್ಕೆ ಬೇಕಾದರೆ ಒಳಗಡೆ ಸ್ವಲ್ಪ ಎಣ್ಣೆ ಬೇಕಾದ್ರೆ ನೀವು ಹಚ್ಕೋಬೋದು. ನಾನೇನು ಎಣ್ಣೆ ಏನು ಹಚ್ಚಿಲ್ಲ, ಡೈರೆಕ್ಟಾಗಿ ಹಾಕಿದ್ದೀನಿ. ಕೆಲವೊಬ್ಬರು ಹಿಟ್ಟು ಅಂಟ್ಕೋಬಾರ್ದು ಒಳಗಡೆ ಎಲ್ಲ ಅಂತ ಎಣ್ಣೆ ಕೂಡ ಹಚ್ತಾರೆ. ನೋಡಿ, ಈಗ ಮೇಲೆ ತೊಗೊಂಡು ಬಂದಿದ್ದೀನಿ ಪಾತ್ರೆ. ಈಗ ಹಿಟ್ಟು ಕೂಡ ಸ್ವಲ್ಪ ಗಟ್ಟಿ ಆಗ್ತಾ ಬಂತೆ. ನೋಡಿ, ನಾನೊಂದು ಬ್ಯಾನರ್ನ ಹಾಸ್ಕೊಂಡಿದ್ದೀನಿ, ವೈಟ್ ಕಲರ್ ಬ್ಯಾನರು. ನಿಮ್ಮ ಹತ್ರ ಸೀರೆ ಇತ್ತು ಅಂದರೆ ಸೀರೆ ಕೂಡ ಹಾಕೋಬೋದು. ಮತ್ತು ಬಿಸಿ ಬಿಸಿ ಸ್ವಲ್ಪ ಬಿಸಿ ಇದ್ದಾಗ ಇದನ್ನು ಹಾಕೋಬೇಕು. ತೀರಾ ತಣ್ಣಗಾದ್ಮೇಲೆ ಸರಿಯಾಗಿ ಬರೋದಿಲ್ಲ. ಅದರಿಂದ ಸ್ವಲ್ಪ ಬಿಸಿ ಬಿಸಿ ಇರಬೇಕು, ಅಲ್ಲಿವರೆಗೆ ಅಲ್ಲಿಗೆ ನಾವು ಹಾಕ್ಕೋಬೇಕಾಗುತ್ತೆ. ನೋಡಿ, ಈಗ ನಾನು ಸಂಡಿಗೆ ಒಂದು ಮಿಷನಲ್ಲಿ ತುಂಬ್ಕೊಳ್ತಾ ಇದ್ದೀನಿ ಇದನ್ನು. ನಂತರದಲ್ಲಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ನಿಮಗೆ ಸುರುಳಿ ಆಕಾರ ಬರಲಿಲ್ಲ ಅಂದರೆ ಉದ್ದುದ್ದ ಕೂಡ ಹಾಕೋಬೋದು. ಯಾಕಂದರೆ ಸ್ಟಾರ್ಟಿಂಗ್ ಒಂದೆರಡು ಸರಿ ಇದು ಸ್ವಲ್ಪ ಸರಿಯಾಗಿ ಬರೋದಿಲ್ಲ. ಯಾಕಂದರೆ ಹೊಸ್ದಾಗಿ ಹಾಕ್ತಿರ್ತೀವಿ ತುಂಬ ದಿನಗಳು, ಅಂದರೆ ವರ್ಷಕ್ಕೆ ಒಂದು ಸರಿ ಅಷ್ಟೇ ಸಂಡಿಗೆ ಚಕ್ಲಿಗಳೆಲ್ಲ ಮಾಡೋದು, ಕೈ ಸ್ವಲ್ಪ ಕುಂತಿರಲ್ಲ. ಆದ್ದರಿಂದ ಸ್ವಲ್ಪ ಸ್ಟಾರ್ಟಿಂಗ್ ಒಂದೆರಡು ಚೆನ್ನಾಗಿ ಬರೋದಿಲ್ಲ, ನಂತರದಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಬರ್ತಾ ಹೋಗುತ್ತೆ. ನೋಡಿ, ತುಂಬಿಟ್ಟು ಮೇಲಿನ ಕ್ಯಾಪ್ ಕೂಡ ಈ ರೀತಿ ಹಾಕ್ತಾಯಿದ್ದೀನಿ. ತುಂಬಾ ತುಂಬ ಬಿಸಿಲಿತ್ತು. ಒಂದೇ ದಿನದಲ್ಲಿ ರೆಡಿಯಾಗಿದೆ ಸಂಡಿಗೆ ಅಂದರೆ ನಂಬ್ತಿರಲ್ಲ ಗೊತ್ತಿಲ್ಲ. ಬೆಳಗ್ಗೆ ಸಂಡಿಗೆ ಹಾಕಿದೆ ನಾನು, ಸಂಜೆ ಅಂದರೆ ನನ್ನ ಮಗ ಸ್ಕೂಲಿಂದ ಬಂದಮೇಲೆ ಅದನ್ನು ಕರೆದಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಕೂಡ. ಹಾಗೂ ಬಿಸಿಲು ಕೂಡ ಅಷ್ಟೇ ಚೆನ್ನಾಗಿತ್ವಲ್ಲ, ಸಂಡಿಗೆ ಹಾಕುವಾಗ ಕೂಡ ತುಂಬಾ ತುಂಬ ಬಿಸಿಲಿತ್ತು, ಅದರಿಂದ ಬೇಗ ಒಣಗಿದೆ. ನೋಡಿ, ನಿಧಾನವಾಗಿ ಈ ರೀತಿ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ಕಟ್ಟಾಗಿ ಬಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ, ಅದನ್ನು ಕೂಡ ಕರೆದ್ರೆ ಚೆನ್ನಾಗಿ ಬರುತ್ತೆ.
ನೋಡಿ, ಈ ರೀತಿಯಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಹಿಟ್ಟಿಗೆ ಸ್ವಲ್ಪ ನಿಮಗೆ ತೆಳ್ಳಗೆ ಅನ್ನಿಸ್ಬೋದು, ಅದೇ ಬರ್ತಾ ಬರ್ತಾ ಗಟ್ಟಿ ಆಗ್ತಾ ಹೋಗುತ್ತೆ. ಮತ್ತು ತೀರಾ ಗಟ್ಟಿಯಾದರೂ ನಮಗೆ ಸಂಡಿಗೆ ಹಾಕೋಕ್ಕೆ ಸರಿ ಆಗೋದಿಲ್ಲ, ತುಂಬ ಪ್ರೆಸ್ ಮಾಡಬೇಕಾಗುತ್ತೆ ಮೇಲ್ಗಡೆ. ಅದರಿಂದ ಈ ರೀತಿಯಾಗಿ ನಾನು ಸಿಂಪಲ್ಲಾಗಿ ಹಾಕ್ಕೊಳ್ತಿದ್ದೀನಿ. ಬೇಗ ಬೇಗ ಕೂಡ ಹಾಕ್ತಿದ್ದೀನಿ, ತುಂಬ ಬಿಸಿಲಿದೆ ಮೇಲೆ. ನೋಡಿ, ಈ ರೀತಿಯಾಗಿ ಹಾಕ್ಕೊಳ್ಳಿ. ನಿಮಗೆ ಯಾವ ಡಿಸೈನಲ್ಲಿ ಬೇಕೋ ಡಿಸೈನ್ ಕೂಡ ನೀವು ಹಾಕೋಬೋದು. ನೋಡಿ, ಸಿಂಪಲಾಗಿ ನಿಮಗೆ ಯಾವ ಡಿಸೈನ್ ಬೇಕಾದರೆ ಹಾಕೋಬೋದು ನಿಮಗೆ ಸಾಧ್ಯವಾದರೆ. ಅಂದರೆ ಬೇರೆ ಬೇರೆ ಪ್ಲೇಟ್ಗಳಿದ್ವಲ್ಲ, ಆ ಪ್ಲೇಟ್ಗಳು ಬೇಕಾದ್ರೆ ಹಾಕೋಬೋದು. ನಾನು ಸಿಂಪಲಾಗಿ ಈ ರೀತಿ ಹಾಕ್ತಾಯಿದ್ದೀನಿ. ಯಾಕಂದರೆ ಜಾಸ್ತಿ ದಪ್ಪ ಹಾಕಿದ್ರೂ ಒಂದೇ ದಿವಸದಲ್ಲಿ ಒಣಗೋದಿಲ್ಲ. ಇದೇ ಒಂದು ಕರೆಕ್ಟಾಗಿ ಮೀಡಿಯಮ್ಮಾಗಿ ನಮಗೆ ಒಂದೇ ದಿವಸದಲ್ಲಿ ಒಣಗುತ್ತೆ. ಆ ರೀತಿ ಈ ರೀತಿ ಹಾಕ್ಕೊಳ್ಳಿ. ನೋಡಿ, ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಒಂದು ಹಾಲಿನ ಕವರು ಅಥವಾ ಎಣ್ಣೆ ಪ್ಯಾಕೆಟ್ ಇರುತ್ತಲ್ಲ, ಅದಕ್ಕೆ ತುಂಬಿಕೊಂಡು ಕೂಡ ಸಣ್ಣ ತೂತು ಮಾಡ್ಕೊಂಡು ಕೂಡ ಬೇಕಾದ್ರೆ ಮಾಡ್ಕೋಬೋದು. ನೋಡಿ, ನಾನು ಈ ರೀತಿ ಸಿಂಪಲಾಗಿ ಹಾಕ್ತಾಯಿದ್ದೀನಿ. ಒಣಗಿದ ಮೇಲೆ ನಾನು ಆಲ್ಮೋಸ್ಟ್ ಎಲ್ಲ ಸಂಡಿಗೆ ಹಾಕ್ಕೊಂಬಂದ ಮೇಲೂ ಒಂದು 5ರಿಂದ 6 ಮುರಿದಿರ್ಬೋದು ಅಷ್ಟೇ. ನೋಡಿ, ಬೇಡ ಅಂದರೆ ಈ ರೀತಿ ಉದ್ದುದ್ದನಾಗಿ ಬೇಕಾದ್ರೆ ನೀವು ಹಾಕ್ಕೋಬೋದು, ಅದನ್ನು ಕೂಡ ಚೆನ್ನಾಗಿರುತ್ತೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕೋಬೋದು. ನೋಡಿ, ಇಷ್ಟೊಂದು ಸಂಡಿಗೆ ಆಗಿದೆ ಒಂದೇ ಒಂದು ಕಪ್ಪು ಅಕ್ಕಿಯಲ್ಲಿ ಆಗಿರುವಂಥದ್ದು. ನೋಡಿ, ಈಗ ಬೆಳಗ್ಗೆ ಹಾಕಿದ್ದೀನಿ. ನೋಡಿ, ಹಾಕೋ ಅಷ್ಟರಲ್ಲೇ ತುಂಬ ಒಣಗಿಬಿಟ್ಟಿದೆ. ನೋಡಿ, ಈ ಕಡೆದಲ್ಲಿ ಫಸ್ಟಿಗೆ ಹಾಕಿರೋದು ನೋಡಿ, ಆಗಲೇ ಡ್ರೈ ಡ್ರೈ ಆಗ್ತಾ ಬಂದಿದೆ. ನಿಮಗೆ ಕಲರ್ ಕೂಡ ಗೊತ್ತಾಗ್ತಿರ್ಬೋದು ಒಂಥರ. ನೋಡಿ, ಇದು ಸಂಜೆ ಅಂದರೆ ಬೆಳಗ್ಗೆ ಹಾಕಿರೋದು, ಸಂಜೆ ಒಂದು 5:30ಗೆ ಅಂದರೆ ಮಗ ಸ್ಕೂಲಿಂದ ಬಂದಮೇಲೆ ಇದನ್ನು ನಾನು ತೆಗಿತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬಂದಿದೆ ಕೂಡ. ಒಂದು 2ರಿಂದ 3 ಮುರಿದಿರ್ಬೋದು ಅಷ್ಟೇ. ಮತ್ತು ಎಲ್ಲ ಚೆನ್ನಾಗಿ ಬಂದಿದ್ದಾವೆ. ಇನ್ನು ಪುಡಿ ಪುಡಿ ಯಾವುದು ಪುಡಿ ಪುಡಿ ಆಗಿಲ್ಲ. ನೋಡಿ, ಈ ರೀತಿ ಎತ್ತು ಬಿಟ್ಟರೆ ಬಂದ್ಬಿಡುತ್ತೆ. ನೀವು ಸೀರೆಯಲ್ಲಿ ಹಾಕ್ತೀರಾ ಅಂದರೆ ಸೀರೆಯಲ್ಲಿ ಕೂಡ ಹಾಕ್ಕೋಬೋದು, ಚೆನ್ನಾಗಿ ಬರ್ತವೆ. ನೋಡಿ, ಎಲ್ಲನೂ ಕೂಡ ಒಣಗಿಬಿಟ್ಟಿದ್ದಾವೆ ಆಗಲೇ, ಈಸಿಯಾಗಿ ಬರ್ತಾ ಇದ್ದಾವೆ. ಎಲ್ಲ ಒಂದೊಂದು ಎರಡೆರಡು ಅಷ್ಟೇ ಮುರಿದಿದ್ದಾವೆ. ಅದು ಮುರಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ, ಅದನ್ನು ಕೂಡ ಕರೆದ್ರೆ ತುಂಬ ಚೆನ್ನಾಗೇ ಬರುತ್ತೆ. ನಿಧಾನವಾಗಿ ತಕ್ಕೋಬೇಕಾಗುತ್ತೆ. ಇಲ್ಲಾಂದರೆ ನೀವು ಬೇರೆ ಪ್ಲಾಸ್ಟಿಕ್ ಕವರಲ್ಲಿ ಹಾಕ್ತೀರಾ ಅಂದರೆ ಕೂಡ ಸ್ವಲ್ಪ ಪ್ಲಾಸ್ಟಿಕ್ ಕವರ್ಗೆ ಎಣ್ಣೆನ ಸವರ್ಕೋಬೋದು. ಆದರೆ ಇಲ್ಲಿ ಎಣ್ಣೆ ಉಪಯೋಗಿಸಿದ್ರೆ ಏನಾಗುತ್ತೆ ಅಂದರೆ ವರ್ಷಗಟ್ಟಲೆ ಇಡೋಕ್ಕಾಗೋದಿಲ್ಲ. ಯಾಕಂದರೆ ಎಣ್ಣೆ ಒಂಥರ ನಂತರದಲ್ಲಿ ಸ್ಮೆಲ್ ಬಂದುಬಿಡುತ್ತೆ. ಆದ್ದರಿಂದ ನಾನು ಎಣ್ಣೆ ಎಲ್ಲೂ ಉಪಯೋಗಿಸಿಲ್ಲ. ಯಾಕಂದರೆ ನಾವು ಸ್ವಲ್ಪನೇ ಮಾಡಿರೋದು, ಬೇಕಾದರೆ ನಂತರದಲ್ಲೇ ಮಾಡ್ಕೋಬೋದು. ಎಣ್ಣೆ ಉಪಯೋಗಿಸಿಲ್ಲ ಅಂದರೆ ನಾವು ಒಂದು ವರ್ಷಗಳ ಕಾಲ ಇದನ್ನು ಈ ರೀತಿ ಮಾಡ್ಕೊಂಡು ಇಟ್ಕೋಬೋದು. ತುಂಬ ಕ್ವಾಂಟಿಟಿಯಲ್ಲಿ ಮಾಡಿದ್ರೆ ನಿಮಗೆ ಮನೆಗೆ ಬೇಕಾಗುವಷ್ಟು ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡ್ರೆ ವರ್ಷಾನುಗಟ್ಟಲೆ ಇದನ್ನು ಇಟ್ಕೊಂಡು ಬೇಕಾದ್ರೆ ತಿನ್ಬೋದು. ಯಾಕಂದರೆ ಎಣ್ಣೆ ತಾಕ್ಸಿಲ್ಲ ಅಲ್ವಾ, ಏನೂ ಹಾಳಾಗೋದಿಲ್ಲ. ಕೆಲವೊಬ್ಬರು ಹಾಕುವಾಗ ನೀವು ಕವರಲ್ಲಿ ಹಾಕ್ತೀರಾ ಅಂದರೆ ಕವರಿಗೆ ಎಣ್ಣೆ ಕೂಡ ಹಾಕ್ತೀರ, ಸ್ವಲ್ಪ ಹೊರಿಸ್ತಾರೆ, ಯಾಕಂದರೆ ಬೇಗ ಎದ್ದು ಬರಲಿ, ಅಂಟ್ಕೋಬಾರ್ದು ಅಂಥೇಳಿ. ನೋಡಿ, ಈ ರೀತಿಯಾಗಿ ನಾನೆಲ್ಲ ಚೆನ್ನಾಗಿ ನಿಧಾನಕ್ಕೆ ಬಿಡಿಸ್ಕೊಂಬರ್ತೀನಿ. ಯಾಕಂದರೆ ಕ್ಯಾಮ್ರಾ ಕೈಯಲ್ಲಿ ಇಟ್ಕೊಂಡು ಬಿಡ್ಸೋಕ್ಕಾಗೋದಿಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಅದರಿಂದ ನಿಧಾನಕ್ಕೆ ಎಲ್ಲ ಕೂಡ ಬಿಡಿಸ್ಕೊಂಬರ್ತೀನಿ.
ನೋಡಿ, ಹಾಗೆ ಕೂಡ ಈಸಿಯಾಗಿ ಕೂಡ ಬರ್ತಾಯಿದೆ, ನೋಡ್ತಾ ಇರ್ಬೋದು ನೀವು. ಒಂದೇ ಒಂದು ಲೋಟ ಅಕ್ಕಿಯಲ್ಲಿ ನಾವು ಇಷ್ಟೊಂದು ಮಾಡ್ತೀವಿ ಅಂದರೆ ನಾವು ಒಂದೇ 4-5 ಲೋಟ ಅಕ್ಕಿ ಹಾಕ್ಕೊಂಡ್ಬಿಟ್ರೆ ನಾವು ಸಿಕ್ಕಾಪಟ್ಟೆ ಮಾಡ್ಕೊಬೋದು. ಒಂದು ವರ್ಷ ಆರಾಮಾಗಿ ನಾವು ಯೂಸ್ ಮಾಡ್ಕೊಬೋದು. ನಾನು ಮೊನ್ನೆ ಏನು 10 kg ಅಷ್ಟು ನಾನು ಮಜ್ಜಿಗೆ ಮೆಣಸಿನ್ಕಾಯಿನ ಮಾಡಿದ್ದೀವಿ. ನಾವು ಸಂಡಿಗೆ ಅಷ್ಟಾಗಿ ನಾವು ತಿನ್ನೋದಿಲ್ಲ, ಯಾಕಂದರೆ ಎಣ್ಣೆಯಲ್ಲೇ ಜಾಸ್ತಿ ಕರಿಯೋದಲ್ವ, ಆದ್ದರಿಂದ ಸಂಡಿಗೆ ಕಡಿಮೆನೇ ತಿನ್ನೋದು ನಾವು. ಆದ್ದರಿಂದ ನಾನು ವೀಡಿಯೋಗೋಸ್ಕರ ಈ ರೀತಿ ಮಾಡಿ ತೋರಿಸಿದ್ದೀನಿ ಸಣ್ಣದಾಗಿ. ನೀವು ಬೇಕಾದರೆ ಈ ರೀತಿ ನೀವು ಜಾಸ್ತಿ ಅಕ್ಕಿನ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕೂಡ, ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣ್ತಾ ಇದೆ, ಚೆನ್ನಾಗಿ ಕಟಕಟ ಅಂತ ಒಣಗಿದೆ ಕೂಡ. ಇದನ್ನು ಹೀಗೆ ಕರಿತೀನಿ ನಾನು. ನೋಡಿ, ಇವಾಗ ತೆಗೆದಿರೋದು, ಇವಾಗ ಕೆಳಗಡೆ ಹೋಗಿ ಎಣ್ಣೆ ಕಾಯಿಸ್ಬಿಟ್ಟು ಕರಿತೀನಿ. ನೋಡಿ, ಎಲ್ಲೂ ಕೂಡ ಬ್ರೇಕ್ ಕೂಡ ಆಗಿಲ್ಲ, ಚೆನ್ನಾಗಿ ತೆಳ್ಳಗಿದಾವಲ್ಲ, ಚೆನ್ನಾಗಿ ಒಣಗಿದೆ ಕೂಡ. ನೋಡಿ, ಕಾಣ್ತಾ ಇರ್ಬೋದು ನೀವು. ನೋಡಿ, ಇವಾಗ ತೆಗೆದಿರೋದು, ಇವಾಗ ಕೆಳಗಡೆ ಹೋಗಿ ನಾನು ಕರಿದು ಕೂಡ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂದರೆ. ನಿಜವಾಗ್ಲೂ ನೀವು ಒಂದೇ ದಿವಸದಲ್ಲಿ ರೆಡಿ ಮಾಡಿದ್ದು ಅಂದರೆ ನಂಬ್ತಿಲ್ಲ, ಗೊತ್ತಿಲ್ಲ. ಬೇಕಾದರೆ ನೀವು ಮಾಡಿ ನೋಡ್ಕೊಳ್ಳಿ, ಖಂಡಿತವಾಗಿಯೂ ನೀವು ಕೂಡ ಇಷ್ಟಪಡ್ತೀರಾ. ನೋಡಿ, ಕೆಳಗಡೆ ತೊಗೊಂಡು ಬಂದಿದ್ದೀನಿ. ಈಗ ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಈಗ ಒಂದೊಂದೇ ಸಂಡಿಗೆನ ಹಾಕ್ತೀನಿ. ಕಡಿಮೆ ಎಣ್ಣೆನ ಹಾಕ್ಕೊಂಡಿದ್ದೀನಿ ಸುಮ್ಮನೆ, ಯಾಕಂದರೆ ಬೇಕು ಅಂದರೆ ನಂತರದಲ್ಲಿ ಕರ್ಕೊಬೋದು ಎಣ್ಣೆ ಜಾಸ್ತಿ ಹಾಕ್ಕೊಂಡು. ನೋಡಿ, ಹಾಕಿದ ಕೂಡಲೇ ಯಾವ ರೀತಿ ಉಬ್ಬುತ್ತೆ. ಮತ್ತು ಸೋಡಾ ಕೂಡ ನಾವು ಯೂಸ್ ಮಾಡ್ಕೊಂಡಿಲ್ಲ. ಇನ್ನು ನಾವು ಸೋಡಾ ಏನಾದ್ರು ಹಾಕಿದರೆ ಇನ್ನೂ ಉಬ್ಬಿ ಉಬ್ಬಿ ಬರೋವು. ಅದೇ ನಾನು ನ್ಯಾಚುರಲ್ಲಾಗಿ ಅಕ್ಕಿ, ಉಪ್ಪು ಮತ್ತು ನೀರು ಮತ್ತು ಜೀರಿಗೆ ಇಷ್ಟನ್ನೇ ಹಾಕಿ ಮಾಡಿರುವಂಥದ್ದು. ನೋಡಿ, ಈಗ ನೋಡಿ ಒಂದು ಪ್ಲೇಟಲ್ಲಿ ಇಟ್ಕೊತೀನಿ. ನಂತರದಲ್ಲಿ ನಾನು ನಿಮ್ಗೆ ಮುರಿದು ಕೂಡ ತೋರಿಸ್ತೀನಿ ಯಾವ ರೀತಿಯಾಗಿ ಸೌಂಡ್ ಕೂಡ ಬರುತ್ತೆ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಮತ್ತು ಒಂಥರ ಲೈಟ್ ವೈಟಾಗಿದೆ, ತಿಂದರೂ ನಮಗೆ ತಿಂದಾಗ ಅನಿಸೋದಿಲ್ಲ, ಯಾಕಂದರೆ ಅಷ್ಟು ಲೈಟಾಗಿ ಬಂದಿದೆ, ಬಾಯಲ್ಲಿ ಇಟ್ಕೂಡಲೇ ಕರ್ಗೋಗ್ಬಿಡುತ್ತೆ. ಕೇವಲ ಅಕ್ಕಿಯಲ್ಲಿ ಈ ರೀತಿ ಮಾಡ್ಕೋಬೋದು ಅಂದರೆ ನೋಡಿ, ನಿಜವಾಗ್ಲೂ ನೀವು ಕೂಡ ಟ್ರೈ ಮಾಡಿ ಒಂದ್ಸರಿ. ಹಾಗೂ ನೀವು ಟ್ರೈ ಮಾಡಿದ್ರೆ ಹೇಗೆ ಬಂತು ಅಂತ ನೀವು ಕಾಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಾನು ಸ್ವಲ್ಪ ಇಲ್ಲಿ ಕರ್ಕೊಂಬರ್ತೀನಿ. ನೋಡಿ, ಎಣ್ಣೆಯಲ್ಲಿ ಹಾಕಿದ ಕೂಡಲೇ ಯಾವ ರೀತಿಯಾಗಿ ಉಬ್ತಾ ಇದೆ ಅಂದರೆ ನಿಜವಾಗ್ಲೂ, ಮತ್ತು ಪರಿಮಳ ಕೂಡ ಘಮ್ ಅಂತ ಬರ್ತಾಯಿದೆ. ಅದು ಅಕ್ಕಿದು ಒಂದು ವಾಸನೆ, ಜೀರಿಗೆ ವಾಸನೆ ಚೆನ್ನಾಗಿ ಬರ್ತಾಯಿದೆ. ಮತ್ತು ಕೆಲವೊಬ್ಬರು ಇಂಗನ್ನು ಕೂಡ ಹಾಕ್ತಾರೆ. ನಾವು ಏನು ಹಿಟ್ಟು ಕಲಿಸ್ತಿರ್ತೀವೋ ಆ ಟೈಮಲ್ಲಿ ಉಪ್ಪು ಹಾಕ್ತೀವಲ್ಲ, ಆ ಟೈಮಲ್ಲಿ ಇಂಗು ಕೂಡ ಹಾಕ್ತಾರೆ. ನಾನು ಹಿಂಗೇನು ಯೂಸ್ ಮಾಡ್ಕೊಂಡಿಲ್ಲ ಇಲ್ಲಿ. ಸಿಂಪಲ್ಲಾಗಿ ನಾವು ಯಾವ ರೀತಿಯಾಗಿ ಮಾಡ್ತೀವಿ ಅದೇ ರೀತಿಯಾಗಿ ಇಲ್ಲಿ ಮಾಡಿರುವಂಥದ್ದು. ನಾವಿಲ್ಲಿ ಜಾಸ್ತಿಯಾಗಿ ಮಜ್ಜಿಗೆ ಮೆಣಸಿನ್ಕಾಯಿ, ನೀವೇನು ಜೀರಿಗೆ ಮೆಣಸಿನ್ಕಾಯಿ ಅಂತೀವಿ ಅದನ್ನು ಉಪಯೋಗಿಸ್ತೀವಿ. ಆ ವಿಡಿಯೋ ಕೂಡ ಲೆಂತಿ ವಿಡಿಯೋ ನಾನು ಹಾಕಿದ್ದೀನಿ, ಪ್ರತಿಯೊಂದು ಸ್ಟೆಪ್ನು ಹೇಗೆ ಮಾಡೋದು ಅಂತ ಹಾಕಿದ್ದೀನಿ. ವಿಡಿಯೋ ಇಷ್ಟ ಆದರೆ ನೀವು ಆ ವಿಡಿಯೋ ಕೂಡ ನೋಡ್ಕೋಬೋದು. ಒಂದು 2 ವಿಡಿಯೋ ಹಿಂದೆ ಇದೆ ಅಷ್ಟೇ, ಇದೇ ಒಂದು ಇದರಲ್ಲಿ ಹಾಕಿದ್ದೀನಿ ನಾನು. ಪಿನ್ ಟು ಪಿನ್ ಹೇಗೆ ಮಾಡೋದು, ಫಸ್ಟಿಂದ ಹಿಡಿದು ತುದಿವರೆಗೂ ಹೇಗೆ ಮಾಡೋದು ಅಂತ ಹಾಕಿದ್ದೀನಿ. ಹಾಗೂ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ದಾರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ನಮಗೆ ಕೂಡ ಸಪೋರ್ಟ್ ಮಾಡ್ತಾರೆ. ಮುಂದೆ ಕೂಡ ಒಳ್ಳೆ ಒಳ್ಳೆ ವೀಡಿಯೋಗಳನ್ನು ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ.
ನೋಡಿ, ಕೆಲವು ನಾನು ಸಂಡಿಗೆಗಳು ಕರ್ಕೊಂಬರ್ತೀನಿ ಇಲ್ಲಿ. ಈಗ ನೋಡಿ, ಇಷ್ಟು ಸಂಡಿಗೆಗಳನ್ನು ಕರ್ಕೊಂಬಂದಿದ್ದೀನಿ ನಾನು. ಒಂದು ಮುರಿದು ಕೂಡ ನಿಮಗೆ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನಿಜವಾಗ್ಲೂ ಬಾಯಲ್ಲಿ ಇಟ್ಬಿಟ್ರೆ ಕರ್ಕೋಗ್ಬಿಡುತ್ತೆ ಅದು ಒಂದೇ ದಿನದಲ್ಲಿ. ನೋಡಿ, ಬೆಳಗ್ಗೆ ಈ ರೀತಿ ನಾವು ಹಾಕಿದ್ವಿ ಅಂದರೆ ಸಂಜೆ ಈ ರೀತಿಯಾಗಿ ನಮಗೆ ಕರ್ಕೋಬೋದು. ಸೂಪರಾಗಿರುವ ಟೇಸ್ಟಿಯಾಗಿರುವಂಥ ನಮಗೆ ಸಂಡಿಗೆ. ನಾನು ಮುರಿದು ಕೂಡ ತೋರಿಸ್ತೀನಿ, ಬೇಕಾದ್ರೆ ಸೌಂಡ್ ಕೂಡ ನೋಡಿ ನೀವು ಯಾವ ರೀತಿಯಾಗಿ ಕೇಳುತ್ತೆ ಅಂತ. ನೋಡಿ, ಈಗ ಪ್ರೆಸ್ ಮಾಡಿಬಿಟ್ರೆ ಪುಡಿ ಪುಡಿ ಆಗಿಬಿಡುತ್ತೆ, ಅಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನಮಗೆ. ಈ ರೀತಿ ನೀವು ಕೂಡ ಮಾಡ್ಕೋಬೋದು ನೋಡಿ. ಹಾಗೂ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಬಾಯ್ ಬಾಯ್.